ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ಬೇಕಂತಕ್ಕಂಥ ಉದ್ದೇಶ. ಅದರಲ್ಲಿ ಪಾದಯಾತ್ರೆ ಮಾಡ್ತಕ್ಕಂಥದ್ದು ಯಾಕೆ? ಇವತ್ತು ನಾವು ನೋಡ್ತಾ ಇದ್ದೇವೆ, ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಹಾಗೆ ವಿಧಾನ ಪರಿಷತ್ತಲ್ಲೂ ಕೊಡಲಿಲ್ಲ, ವಿಧಾನಸಭೆಯಲ್ಲೂ ಕೊಡಲಿಲ್ಲ. ಮತ್ತೆ ಬಂದು ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಎಲ್ಲರೂ ಕೂಡ, ಅದರಲ್ಲೂ ವಿರೋಧ ಪಕ್ಷದವರು ಅಂದ್ರೆ Manje Gowda, ಜಿ ಟಿ ದೇವೇಗೌಡರು, ಹಲವಾರು ಜನರು ಇದರಲ್ಲಿ ವಿಶ್ವನಾಥ್ ಅವರು ಎಲ್ಲರೂ ಕೂಡ ಸೈಡ್ ತಗೊಂಡಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. ಬಂಧುಗಳೇ, ನಾನು ನಿಮಗೆ ಈ ಮುಖಾಂತರ ಹೇಳೋದೇನೆಂದ್ರೆ, ನಾನು ಏನಾದರೂ ಒಂದು ವೇಳೆ ನಾಲ್ಕು ನಂಬರ್ ಹೇಳಿದ್ದಾರೆ, ಆ ನಾಲ್ಕು ನಂಬರ್ ನನ್ನ ಹೆಸರಲ್ಲಿದ್ರೆ ನಾಳೆ ಬೆಳಿಗ್ಗೆ ಅದನ್ನ ಸರ್ಕಾರಕ್ಕೆ ಫ್ರೀಯಾಗಿ ಬರ್ಕೊಟ್ಬಿಡ್ತೀನಿ ನಾನು. ಇಲ್ ಇಲ್ಲ ಅಂದ್ರೆ ಯಾರು ತಗೊಂಡಿದ್ದಾರೆ ಅವ್ರು ಫ್ರೀಯಾಗಿ ಬರ್ಕೊಟ್ಬಿಡ್ಲಿ. ಇದು ನಾನು ಹೇಳ್ತಕ್ಕಂಥ ಮಾತು. ಈಗ ನಾನು ಹೇಳ್ತಕ್ಕಂಥದ್ದು, ಒಂದು ಕುಂಟೆ ಜಾಗನೂ ಕೂಡ, ಒಂದು ಕುಂಟೆ ಇರಲಿ, ಒಂದು ಅಡಿ ಕೂಡ ಜಾಗನೂ ಕೂಡ ನಾವು ಫಿಫ್ಟಿ ಫಿಫ್ಟಿನಲ್ಲಾಗಲಿ ಪ್ರಾಧಿಕಾರದಲ್ಲಾಗಲಿ ನಾವು ತಗೊಂಡಿಲ್ಲ. ನಾವು ಈಗ ತಗೊಂಡವ್ರೆ ತಗೊಂಡವ್ರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ತಗೊಂಡಿದ್ರೆ ನಾವು ಸರ್ಕಾರಕ್ಕೆ ಅದನ್ನ ಫ್ರೀಯಾಗಿ ಕೊಟ್ಬಿಡ್ತೀವಿ, ಇಲ್ಲ ಯಾರು ತಗೊಂಡಿದ್ದಾರೆ ಅವ್ರ ಸರ್ಕಾರಕ್ಕೆ ಅದನ್ನ ಫ್ರೀಯಾಗಿ ಕೊಡ್ಲಿ ಅಂತೇಳಿ ಹೇಳ್ತಕ್ಕಂಥ ಒಂದು ಉದ್ದೇಶ ಇತ್ತು. ಹಾಗೇನೆ ಈ ಸಭೆಯಲ್ಲಿ ಇವತ್ತು ಏನು ನಾವು ನೋಡ್ತಾ ಇದ್ದೀವಿ, ಹಗರಣಗಳ ಸರಿ ಸುರಿಮಳೆ ಆಗ್ತಾ ಇದೆ. ಮಹಿಳೆಯರಿಗೆ, ತಾಯಂದ್ರಿಗೆ ಎರಡು ತಿಂಗಳಿಂದ ದುಡ್ಡು ಬಂದಿಲ್ಲ. ಬಂದಿದೆಯಾ ದುಡ್ಡು? ಬಂದಿದೆಯಾ? ಬಂದಿಲ್ಲ. ಯಾ ಎಲೆಕ್ಷನ್ ಮುಗಿದೋಯ್ತಲ್ಲ, ಇನ್ ಬೇರೆ ಯಾವ್ದು ಎಲೆಕ್ಷನ್ ಬಂದ್ರೆ ಮಾತ್ರ ಬರ್ತದೆ. ಹಾಗೇನೆ ಇವತ್ತು ಮೂಡದಲ್ಲಾಗಿರ್ತಕ್ಕಂಥ ಏನು ಫಿಫ್ಟಿ ಫಿಫ್ಟಿ ಹಗರಣ ಇದೆ, ಹಗರಣವನ್ನ ಖಂಡಿಸಿ. ಮತ್ತೆ ನಮ್ಮ ರಾಜಣ್ಣವರು ಹೇಳ್ತಾ ಇದ್ರು ಯಾವಾಗ್ಲೂ, ಕೋಆಪರೇಟಿವ್ ರಾಜಣ್ಣವರು, ಏನು ನಾವು ಉಪಮುಖ್ಯಮಂತ್ರಿಗಳು ಐದು ಜನ ಬೇಕು, ಐದು ಜನ ಬೇಕು ಅಂತ ಇದ್ರು. ಯಾವಾಗ ಕೋಆಪರೇಟಿವ್ನಲ್ಲಿ ಎರಡ್ ಸಾವಿರ ಕೋಟಿ ಅಂತ ಹಗರಣ ಇಶ್ಯೂ ಆಯ್ತೋ ತಕ್ಷಣ ನಿಲ್ಲಿಸ್ಬಿಟ್ರು ಅದನ್ನ. ಹಾಗೆ ಇಂಥ ಹಗರಣಗಳು ನೂರಾರು ನಡೀತಾ ಇದೆ ಸರ್ಕಾರ ಬಂದ ಮೇಲೆ. ಇದ್ರ ಬಗ್ಗೆ ಎಲ್ಲರೂ ಕೂಡ ನನಗಿಂತ ಮುಂಚೆ ಮಾತನಾಡಿದಂತ ಎಲ್ಲ ಮಹಾನೀಯರು ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಕೂಡ ಒಂದೆರಡು ಮಾತನಾಡಬೇಕಾಗಿತ್ತು, ಮಾತನಾಡಿದ್ದೇನೆ. ಹಾಗೇನೆ ನಮ್ಮ ಏನು ನಿಖಿಲ್ ಅಣ್ಣವರು ಏನಿದ್ದಾರೆ, ಕುಮಾರಣ್ಣರವರ ನಿರ್ದೇಶನದಂತೆ, ಎಚ್ ಡಿ ದೇವೇಗೌಡರು ಸಾಹೇಬರ ನಿರ್ದೇಶನದಂತೆ ಯಾವ ರೀತಿ ಕಾರ್ಯಕ್ರಮವನ್ನು ಹಾಕೋಬೇಕಂತಕ್ಕಂಥ ನಿರ್ದೇಶನ ಕೊಡ್ತಾರೆ, ಅದಕ್ಕೆ ಅನುಗುಣವಾಗಿ ಇವತ್ತು ನಮ್ಮ ಮೈಸೂರು ಜಿಲ್ಲೆಯಿಂದ ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ ಎಲ್ಲರೂ ಕೂಡ ನಾವು ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಈ ಸರ್ಕಾರವನ್ನ ಕೆಡು ಇಳಿಸಬೇಕು, ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಒತ್ತಾಸೆ ಮುಖಾಂತರ ಮಾಡಬೇಕು ಅಂತಕ್ಕಂಥ ಈ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪಕ್ಷದ ಜೊತೆ ಕೈ ಜೋಡಿಸ್ಕೊಂಡು ನಾವೆಲ್ಲ ಸಹಕರಿಸ್ತಕ್ಕಂಥ ಒಂದು ಒಮ್ಮತದಿಂದ ಈ ಸಭೆ ಕರೆದಿದ್ದೀವಿ. ತಾವೆಲ್ಲರೂ ರೆಡಿ ತಾನೆ? ಜೆ ಡಿ ಎಸ್ ಪಕ್ಷಕ್ಕೆ, ಜೆ ಡಿ ಎಸ್ ಪಕ್ಷಕ್ಕೆ, ಕುಮಾರಣ್ಣನವರಿಗೆ, ಎಚ್ ಡಿ ದೇವೇಗೌಡರಿಗೆ.
ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ಬೇಕಂತಕ್ಕಂಥ ಉದ್ದೇಶ. ಅದರಲ್ಲಿ ಪಾದಯಾತ್ರೆ ಮಾಡ್ತಕ್ಕಂಥದ್ದು ಯಾಕೆ? ಇವತ್ತು ನಾವು ನೋಡ್ತಾ ಇದ್ದೇವೆ, ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಹಾಗೆ ವಿಧಾನ ಪರಿಷತ್ತಲ್ಲೂ ಕೊಡಲಿಲ್ಲ, ವಿಧಾನಸಭೆಯಲ್ಲೂ ಕೊಡಲಿಲ್ಲ. ಮತ್ತೆ ಬಂದು ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಎಲ್ಲರೂ ಕೂಡ, ಅದರಲ್ಲೂ ವಿರೋಧ ಪಕ್ಷದವರು ಅಂದ್ರೆ Manje Gowda, ಜಿ ಟಿ ದೇವೇಗೌಡರು, ಹಲವಾರು ಜನರು ಇದರಲ್ಲಿ ವಿಶ್ವನಾಥ್ ಅವರು ಎಲ್ಲರೂ ಕೂಡ ಸೈಡ್ ತಗೊಂಡಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. ಬಂಧುಗಳೇ, ನಾನು ನಿಮಗೆ ಈ ಮುಖಾಂತರ ಹೇಳೋದೇನೆಂದ್ರೆ, ನಾನು ಏನಾದರೂ ಒಂದು ವೇಳೆ ನಾಲ್ಕು ನಂಬರ್ ಹೇಳಿದ್ದಾರೆ, ಆ ನಾಲ್ಕು ನಂಬರ್ ನನ್ನ ಹೆಸರಲ್ಲಿದ್ರೆ ನಾಳೆ ಬೆಳಿಗ್ಗೆ ಅದನ್ನ ಸರ್ಕಾರಕ್ಕೆ ಫ್ರೀಯಾಗಿ ಬರ್ಕೊಟ್ಬಿಡ್ತೀನಿ ನಾನು. ಇಲ್ ಇಲ್ಲ ಅಂದ್ರೆ ಯಾರು ತಗೊಂಡಿದ್ದಾರೆ ಅವ್ರು ಫ್ರೀಯಾಗಿ ಬರ್ಕೊಟ್ಬಿಡ್ಲಿ. ಇದು ನಾನು ಹೇಳ್ತಕ್ಕಂಥ ಮಾತು. ಈಗ ನಾನು ಹೇಳ್ತಕ್ಕಂಥದ್ದು, ಒಂದು ಕುಂಟೆ ಜಾಗನೂ ಕೂಡ, ಒಂದು ಕುಂಟೆ ಇರಲಿ, ಒಂದು ಅಡಿ ಕೂಡ ಜಾಗನೂ ಕೂಡ ನಾವು ಫಿಫ್ಟಿ ಫಿಫ್ಟಿನಲ್ಲಾಗಲಿ ಪ್ರಾಧಿಕಾರದಲ್ಲಾಗಲಿ ನಾವು ತಗೊಂಡಿಲ್ಲ. ನಾವು ಈಗ ತಗೊಂಡವ್ರೆ ತಗೊಂಡವ್ರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ತಗೊಂಡಿದ್ರೆ ನಾವು ಸರ್ಕಾರಕ್ಕೆ ಅದನ್ನ ಫ್ರೀಯಾಗಿ ಕೊಟ್ಬಿಡ್ತೀವಿ, ಇಲ್ಲ ಯಾರು ತಗೊಂಡಿದ್ದಾರೆ ಅವ್ರು ಸರ್ಕಾರಕ್ಕೆ ಅದನ್ನ ಫ್ರೀಯಾಗಿ ಕೊಡ್ಲಿ ಅಂತೇಳಿ ಹೇಳ್ತಕ್ಕಂಥ ಒಂದು ಉದ್ದೇಶ ಇತ್ತು. ಹಾಗೇನೆ ಈ ಸಭೆಯಲ್ಲಿ ಇವತ್ತು ಏನು ನಾವು ನೋಡ್ತಾ ಇದ್ದೀವಿ, ಹಗರಣಗಳ ಸರಿ ಸುರಿಮಳೆ ಆಗ್ತಾ ಇದೆ. ಮಹಿಳೆಯರಿಗೆ, ತಾಯಂದ್ರಿಗೆ ಎರಡು ತಿಂಗಳಿಂದ ದುಡ್ಡು ಬಂದಿಲ್ಲ. ಬಂದಿದೆಯಾ ದುಡ್ಡು? ಬಂದಿದೆಯಾ? ಬಂದಿಲ್ಲ. ಯಾ ಎಲೆಕ್ಷನ್ ಮುಗಿದೋಯ್ತಲ್ಲ, ಇನ್ ಬೇರೆ ಯಾವ್ದು ಎಲೆಕ್ಷನ್ ಬಂದ್ರೆ ಮಾತ್ರ ಬರ್ತದೆ. ಹಾಗೇನೆ ಇವತ್ತು ಮೂಡದಲ್ಲಾಗಿರ್ತಕ್ಕಂಥ ಏನು ಫಿಫ್ಟಿ ಫಿಫ್ಟಿ ಹಗರಣ ಇದೆ, ಹಗರಣವನ್ನ ಖಂಡಿಸಿ. ಮತ್ತೆ ನಮ್ಮ ರಾಜಣ್ಣವರು ಹೇಳ್ತಾ ಇದ್ರು ಯಾವಾಗ್ಲೂ, ಕೋಆಪರೇಟಿವ್ ರಾಜಣ್ಣವರು, ಏನು ನಾವು ಉಪಮುಖ್ಯಮಂತ್ರಿಗಳು ಐದು ಜನ ಬೇಕು ಐದು ಜನ ಬೇಕು ಅಂತ ಇದ್ರು. ಯಾವಾಗ ಕೋಆಪರೇಟಿವ್ನಲ್ಲಿ ಎರಡ್ ಸಾವಿರ ಕೋಟಿ ಅಂತ ಹಗರಣ ಇಶ್ಯೂ ಆಯ್ತೋ ತಕ್ಷಣ ನಿಲ್ಲಿಸ್ಬಿಟ್ರು ಅದನ್ನ. ಹಾಗೆ ಇಂಥ ಹಗರಣಗಳು ನೂರಾರು ನಡೀತಾ ಇದೆ ಸರ್ಕಾರ ಬಂದ ಮೇಲೆ. ಇದ್ರ ಬಗ್ಗೆ ಎಲ್ಲರೂ ಕೂಡ ನನಗಿಂತ ಮುಂಚೆ ಮಾತನಾಡಿದಂತ ಎಲ್ಲ ಮಹಾನೀಯರು ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಕೂಡ ಒಂದೆರಡು ಮಾತನಾಡಬೇಕಾಗಿತ್ತು, ಮಾತನಾಡಿದ್ದೇನೆ. ಹಾಗೇನೆ ನಮ್ಮ ಏನು ನಿಖಿಲಣ್ಣವರು ಏನಿದ್ದಾರೆ, ಕುಮಾರಣ್ಣರವರ ನಿರ್ದೇಶನದಂತೆ, ಎಚ್ ಡಿ ದೇವೇಗೌಡರು ಸಾಹೇಬರ ನಿರ್ದೇಶನದಂತೆ ಯಾವ ರೀತಿ ಕಾರ್ಯಕ್ರಮವನ್ನು ಹಾಕೋಬೇಕಂತಕ್ಕಂಥ ನಿರ್ದೇಶನ ಕೊಡ್ತಾರೆ, ಅದಕ್ಕೆ ಅನುಗುಣವಾಗಿ ಇವತ್ತು ನಮ್ಮ ಮೈಸೂರು ಜಿಲ್ಲೆಯಿಂದ ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ ಎಲ್ಲರೂ ಕೂಡ ನಾವು ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಈ ಸರ್ಕಾರವನ್ನ ಕೆಡು ಇಳಿಸಬೇಕು, ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಒತ್ತಾಸೆ ಮುಖಾಂತರ ಮಾಡಬೇಕು ಅಂತಕ್ಕಂಥ ಈ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಪಕ್ಷದ ಜೊತೆ ನಾವು ಕೈ ಜೋಡಿಸ್ಕೊಂಡು ನಾವೆಲ್ಲ ಸಹಕರಿಸ್ತಕ್ಕಂಥ ಒಂದು ಒಮ್ಮತದಿಂದ ಈ ಸಭೆ ಕರೆದಿದ್ದೀವಿ. ತಾವೆಲ್ಲರೂ ರೆಡಿ ತಾನೆ? ಜೆ ಡಿ ಎಸ್ ಪಕ್ಷಕ್ಕೆ, ಜೆ ಡಿ ಎಸ್ ಪಕ್ಷಕ್ಕೆ, ಕುಮಾರಣ್ಣನವರಿಗೆ, ಎಚ್ ಡಿ ದೇವೇಗೌಡರಿಗೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.